ಹಾವೇರಿ.
ಹಾವೇರಿ. ನಿಮ್ಮ ಹೆಸರು?
ಹನುಮಂತ.
ಅಡ್ರೆಸ್?
ಗುಮಾಸ್ತೆ.
ಗುಮಾಸ್ತೆ. ಹಾವೇರಿ ಡಿಸ್ಟಿಕ್, ಹನುಮಂತ ಗುಮಾಸ್ತೆ.
ಹಾಂ, ಹಾವೇರಿಯಿಂದ ಬಾಜುಕ ದೇವಗಿರಿ ಅಂತ ಹೇಳಿ.
ದೇವಗಿರಿ, ದೇವಗಿರಿ, ಹಾಂ.
ದೇವಗಿರಿ, ಹಾವೇರಿಯಿಂದ ದೇವಗಿರಿ.
ಹ್ಞೂ, ಹಾವೇರಿ ಬಾಜುಕ.
ಆಯ್ತು.
ಹನುಮಂತ ಗುಮಾಸ್ತೆ.
ಅಲ್ಲಿಂದ ಒಂದು ಹ್ಞೂ.
ಅಚ್ಚಾ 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 ಅಚ್ಚಾ. ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಬಂದು, ಹೊರಗೆ ಬಂದು?
15 ದಿನ ಆಯ್ತು.
ಎದಕ್ಕೆ ಬಂದಿರಿ ಹೊರಗೆ?
ಇಲ್ಲಿ ಕೆಲಸ ಹುಡ್ಕೊಂಡು ಬಂದೆ.
ಹ್ಞೂ.
ಕೆಲಸ ಎಲ್ಲ ಸಿಗಲಿಲ್ಲ.
ಹ್ಞೂ.
ಕಡೆಗೆ ಒಬ್ಬ ಹೇಳಿದ್ರೆ, ಚೀಲ ತಗೋಪ, ಬಾಟ ಹಾಕೊಂಬಂದು ಕೊಡು, ಒಂದು ಚೀಲ ಮಾಡಿಕೊಟ್ರೆ 10 ರೂಪಾಯಿ ಕೊಡ್ತಾರೆ.
ಹ್ಞೂ. ಕೊಡ್ತೀನಿ ಅಂತಂದ್ರೆ. ಹಾಂ ಹಾಂ. ನೀವು 15 ದಿವಸ ಆಗಿಲ್ಲ ಬಂದು. ನೀವು ನಿಮ್ಮ ಉಗುರದ ನೋಡಿದ್ರೆ, ನಿಮ್ಮ ಆಕಾರ, ನಿಮ್ಮ ಉಗುರು, ಇಲ್ಲ ಇಲ್ಲ, ನೀವು ಬಂದು
ಇಲ್ಲ, 15 ದಿನ
ಕಾಲಾಗಿದ್ದದು ಊರು ನೋಡಿ ಭಾಳ ಅದಾವ.
ಕಾಲನ ಉಗುರದ ನೋಡಿದ್ರೆ ನಿಮ್ಮ, ಇಲ್ಲ ಇಲ್ಲ, ನೀವು ಭಾಳ ದಿವಸ ಹೊರಗೆ ಬಂದು.
ಇಲ್ಲ, 15 ದಿನ ಹೆಚ್ಚು ಕಮ್ಮಿ ಆಗೈತ್ರಿ.
ಇರಲಿ ಇರಲಿ. ನೀವು ಇರುವುದಲ್ಲಿ ಕರೆಕ್ಟ್ ಮಕ್ಕಳಿಗೆ?
ನಮ್ಮ ಮಕ್ಕಳದು ಬಸ್ ಸ್ಟ್ಯಾಂಡ್.
ಯಾವ ಬಸ್ ಸ್ಟ್ಯಾಂಡ್?
ಈ ಕಡೆ ಬಸ್ ಸ್ಟ್ಯಾಂಡ್ ಐತಲ್ಲ, ಎಲ್ಲಿ ಹೇಳ್ರಿ?
ನಿಮ್ಮಂಥ ಸಂಬಂಧ ಒಂದು ಆಶ್ರಮ ಮಾಡೇವು ನಾವು.
ಹ್ಞೂ.
ನೀವು ನಮ್ಮ ಆಶ್ರಮ ಬರ್ತೀರಿ?
ಬರ್ತೀವಲ್ಲ ರೀ, ಅಲ್ಲಿ ಏನು ಕೆಲಸ ನಾವು ಮಾಡ್ತೀವಿ.
ಕೆಲಸ ಗಿಲ್ಸ ಏನಿಲ್ಲ, ಊಟ ಮಾಡೋದು, ಆರಾಮ್ ಇರೋದು. ನೀರು ಸಿಗ್ತೈತಿ, ಅಡಿಗೆ ಸಿಗ್ತೈತಿ, ಎಲ್ಲ ಸಿಗ್ತೈತಿ. ನಿಮ್ಮ ಮನೆಯವ್ರು ಬಂದು ನಿಮ್ಮನ್ನ ಕರ್ಕೊಂಡು ಹೋಗೋ ಮಟನೂ ನಮ್ಮ ಕಡೆನೇ ಇರ್ಬೋದು. ನಿಮ್ಮ ಹೆಂಡತಿ ಮಕ್ಳು ಅದಾರಿಲ್ಲ? ತಾಯಿ ತಂದೆ?
ಅವ್ರು ತೀರ್ಕೊಂಡು 4 ವರ್ಷ.
ತಾಯಿ ತಂದೆ ತೀರ್ಕೊಂಡು 4 ವರ್ಷ ಆಯ್ತು. ಮದುವೆ ಆಗಿಲ್ಲ. ದೇವಗಿರಿ ಊರ ಹೆಸರು?
ದೇವಿ.
ಅಲ್ಲ, ಮತ್ತೆ ಅಲ್ಲಿ ಯಾರು ಅದಾರ ಮನೆ ಗಿನಿ ಅಲ್ಲಿ ಊರಾಗದು ಯಾರು ಅದಾರ ರೀ?
ಇಲ್ಲಿ ಊರಾಗ ಯಾರು ಮನೆ ಐತ್ರಿ.
ಹಾಂ.
ಆದ್ರೆ ಅದೇನಾಗ್ಬಿಟ್ಟು ಎಲ್ಲ ಬಿದ್ದು ಬಿಟ್ಟೈತಿ, ಹಳೆ ಮನೆ ರೀ.
ಯಾರ ಮನೆ ಇದೆ ಅದು? ನಿಮ್ಮ ಮನಿನ?
ಹ್ಞೂ ರೀ.
ನಿಮ್ಮಪ್ಪ ನಿಮ್ಮ ಹೆಸರು ಐತಿ, ನಿಮ್ಮಪ್ಪ ನಿಮ್ಮ ಹೆಸರು?
ಹಾಂ, ನಮ್ಮ ಅಪ್ಪಾರ ನಮ್ಮ ಅವ್ವರ ಹೆಸರು ಐತಿ.
ಅಲ್ಲ, ನಿಮ್ಗೆ ಅಣ್ಣ ತಮ್ಮ?
ನಮ್ಮ ಅಕ್ಕಾರ ಅದಾರ ರೀ.
ಅಕ್ಕಾರ ಅದಾರ, ಅಲ್ಲೇ ಊರಾಗಿರ್ತಾರೆ.
ಅಕ್ಕಾರ.
ಅವರು ತುಮಕೂರಿಗೆ ಇರ್ತಾರೆ.
ತುಮಕೂರಿಗೆ ಇರ್ತಾರೆ. ಮತ್ತು ನಿಮ್ಮ ಮದುವೆ ಆಗಿಲ್ಲ?
ಅಯ್ಯೋ, ಅವರು ತುಮಕೂರಿಗೆ ಇರ್ತಾರೆ.
ಊರ ಹೆಸರು ಏನಂದ್ರೆ ನಿಮ್ಮದು?
ಏನು?
ದೇವಗಿರಿ.
ಊರ ಹೆಸರು ದೇವಗಿರಿ.
ದೇವಗಿರಿ.
ನಿಮ್ಮ ಊರು ಊರು?
ಹಾವೇರಿ, ಹಾವೇರಿಯಿಂದ ಒಂದು 15 ಕಿಲೋಮೀಟ್ರ್ ದೇವಗಿರಿ.
ಬಂಕಾಪುರದ ಅಡುಗಳು ಮುಂದೆ ದೇವಗಿರಿ ಇರಲ್ರಿ?
ಬಂಕಾಪುರ, ಆಮೇಲೆ ಈ ಕಡೆ ಊರು ಭಾಳ.
ಅದ ಗೊತ್ತಾಯ್ತು.
ತಾಯಿ ತಂದೆ ಇಲ್ಲಂತೆ. ಅವ್ರು ಏನೋ ಸುಮಾರು ಈಗ 15 ದಿವಸ ಅಂತಾರೆ, ಬಟ್ ಶಾನೆ ಅದಾರ, ಹಂಗೇನಿಲ್ಲ. ಐ ನಡ್ರಿಪ್ಪ.
ಬರ್ರಿಪ್ಪ.
ಶಾನೆ ಅದಾರ, ಬಟ್ ಇವ್ರು 15 ದಿವಸ ಎಲ್ಲ ಬಂದ ಒಂದು ಏನೋ ಭಾಳ ದಿವಸ ಆಯ್ತು. ಯಾಕಂದ್ರೆ ಕಾಲಾಗ ಬೂಟ್ ಚಪ್ ಉಗುರೋದು ನೋಡಿದ್ರೆ ಒಂಥರ ಗಲೀಜ್ ಎಲ್ಲ, ಅರ್ಬಿ ಗಿರ್ಬಿ ನೋಡಿದ್ರೆ ಗಲೀಜ್ ಅನಿಸುತ್ತೆ ಫ್ರೆಂಡ್ಸ್.
ಈಗ ಒಂದು
ಸರ್, ಏನು
ಇಂಥವ್ರ ಸಂಬಂಧ ನಾವು
ಮೇಲೆ ಬಂದು
ಸೆಕೆಂಡ್ ಸೆಲ್ ನೋಡಿ.
ಫೋಟೋ ಹೊಡ್ಕಂದ್ರಾಗ
ನಡ್ಕೋತ ಬನ್ನಿ, ಅಲ್ಲಿ ಹಂಗೆ ಬಂದ್ಬಿಟ್ಟೆ ನಾ.
ಹ್ಞೂ.
ಇಂಥವ್ರ ಸಂಬಂಧ ನಾವೊಂದು ಆಶ್ರಮ ರೆಡಿ ಮಾಡತ್ತೀವಿ.
ಅಲ್ಲೇ ಒಂದು
ಇಂಥವ್ರನ್ನ ಒಯ್ದು ನಾವು ಸ್ವಲ್ಪ ಆರಾಮ್ ಮಾಡಿ ಇವರು ಒಂದು ತಮ್ಮ ಸ್ಟೇಜಿಗೆ ಬರೋ ಮಟ್ಟ ಅಂದ್ರೆ ಚೆಂದಾಗಿ ಆರೈಕೆ ಮಾಡಿಕೊಂಡು ಇವ್ರನ್ನ ತಮ್ಮ ತಮ್ಮ ಊರಿಗೆ ಕಳಿಸ್ಬೇಕಂತ ನಮ್ಮ ವಿಚಾರ.
ಊರಿ
ನೀವು ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಜೋಡಿ ಶೇರ್ ಮಾಡಿರಿ ಈ ವಿಡಿಯೋಗಳನ್ನ. ಆಮೇಲೆ ನಮ್ಮ ಜೋಡಿ ಸ್ವಲ್ಪ ಸಪೋರ್ಟ್ ಮಾಡಿರಿ ನಮಗೆಲ್ಲ. ಇಂಥವ್ರು ಕಂಡ್ರೆ ನಮ್ಗೆ ಫೋನ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ನಾವು ಮಾಡಿ.
ಇಂಥವ್ರನ್ನ ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಇವ್ರನ್ನೊಂದು ಚಲೋ ಸ್ಥಾನಕ್ಕೆ ಇಡೋಣ. ಹೌದಲ್ಲ? ಜಳಕ ಮಾಡ್ಬೇಕಪ್ಪ. ತಳ ಕುಂತು ಬಿಡು.
ನೀವು ಬರ್ತೀರಲ್ಲ, ನಿಮ್ದು ಕೂಡ ಮಂದಿ ನೋಡ್ತಾರ.
ಇವೆಲ್ಲ ವಿಡಿಯೋ ಯೂಟ್ಯೂಬ್ನಾಗ ಹೋಗ್ತಿರ್ತಾವೆ, ಅದಕ್ಕೆ ಬರ್ತೀರಿ.
ಅಣ್ಣ, ಯೂಟ್ಯೂಬ್ನಾಗ ಯೂಟ್ಯೂಬ್ನಾಗ ಹೋಗತ್ ನೋಡು ಪೂರಾ ಎಲ್ಲಾರ್ದು.
ಯೂಟ್ಯೂಬ್ನಾಗ ಬರ್ತೈತೆ ವರ್ಷಕ್ಕೆ. ಮತ್ತ
ಯೂಟ್ಯೂಬ್ ಚಾನಲ್
ಹೋಗು.
ನಾವು ನೋಡ್ತೇವೆ, ಲೈಕ್ ಕೊಡ್ತೇವ.
ಚಂದ ಕಟಿಂಗ್ ಮಾಡ್ತದೆ ಬಾ ಇಲ್ಲಿ. ಸೈಜ್ ಕಟ್ಕೊಳಕ
ಮಾಡೋಣ ಮಾಡೋಣ.
ಹಾವೇರಿಗಿಂತ ಮೊದಲು ದೇವಗಿರಿ, ಹಾವೇರಿಂದ ಸ್ವಲ್ಪ 15 ಕಿಲೋಮೀಟ್ರ್ ದೇವಗಿರಿ,
ಮುಂದೆ ಬರ್ರಿ, ಮುಂದೆ. ಅಲ್ಲ, ನೀವು ಮುಂದೆ ಬರ್ರಿ, ಅವ್ನ ಮಾತು ಕೇಳಿಸ್ಬೇಕು.
ಹಾವೇರಿಯಿಂದ 15 ಕಿಲೋಮೀಟ್ರ್ ದೇವಗಿರಿ,
ಹಾವೇರಿಂದ ದೇವಗಿರಿ.
15 ಕಿಲೋಮೀಟ್ರ್ ಆಕೈತೆ ಹೆಚ್ಚು ಕಮ್ಮಿ ದೇವಗಿರಿ.
ಹಾಂ, ನಿಮ್ಮ ಅಣ್ಣ ತಮ್ಮ
ನಮ್ಮ ಅಣ್ಣ ನಮ್ಮ ಅಕ್ಕ ಅದಾರ ತುಮಕೂರು, ಪೂರ್ಣಿಮಾ.
ಅವ್ರ ಹೆಸರು? ತುಮಕೂರೊಳಗೆ ಪೂರ್ಣಿಮಾ.
ಹ್ಞೂ, ಆ ಕಡೆ ಬೆಂಗಳೂರಲ್ಲಿ ಅಡ್ರೆಸ್ ಇಲ್ಲ,
ಅವ್ರ ಅಡ್ರೆಸ್?
ಅಡ್ರೆಸ್ ನಿಮ್ಮ ಅಡ್ರೆಸ್ಸು?
ನಮ್ಮದು ಗುಮಾಸ್ತೆ.
ಗುಮಾಸ್ತ.
ಗುಮಾಸ್ತೆ. ತುಮಕೂರೊಳಗೆ ನಿಮ್ಮ ಅಕ್ಕಾರ ಇರ್ತಾರೆ. ಹ್ಞೂ ಹ್ಞೂ ಪೂರ್ಣಿಮಾ ಅವ್ರ ಹೆಸರು.
ಹಾಂ, ಅವರು ನಮಗೆ ಇದಿಲ್ಲ.
ಯಾಕೆ ಬರ್ತಾರಲ್ಲ ನಿಮ್ಗೆ ನೋಡ್ತಾರಲ್ಲ ಅವರು?
ಅವ್ರು ಏನಂದ್ರೆ ನಿನ್ನೇನಾರ ನೀ ಅಲ್ಲಿದ್ದು ಬಿಡು, ನಾ ಇತ್ಲ ನಮ್ಮ ಕಡೆ ನೀ ಬರಬೇಡ, ನಿಮ್ಮ ಕಡೆ ನಾ ಬರಬೇಡ.
ಹ್ಞೂ ಅಂದಾರ.
ಅದಕ್ಕೆ ನಂದೇನೈತೆ
ಈಗ 2 ದಿವಸ ಆರಾಮಿರ್ರಿ. ನಿಮ್ಗೆ 2 ದಿವಸ ನಾನು ಕರ್ಕೊಂಡು ಹೋಗ್ತೀನಿ. ನೀವೆಲ್ಲ ಇರ್ತೀವಿ, ಹೊಸ ಬಸ್ ಸ್ಟ್ಯಾಂಡ್ ಮಕ್ಕೊಂತಿರಲ್ಲ, ಅಲ್ಲೇ ಮಕ್ಕೋರಿ, ಸ್ವಚ್ಛ ಇರ್ರಿ. ಇಂಥವೆಲ್ಲ ಉಗುರೋದು ಬಿಡಬಾರ್ದು, ಕೈಕಾಲ ತೊಳ್ಕೊಂತಿರ್ಬೇಕಾಗಲಿಲ್ಲ, ಕಾಲೆಲ್ಲ ಹೊಲಸು ಮಾಡ್ಕೋಬಾರ್ದು. ಚಲೋ ಇರಬೇಕು ಅಂದ್ರೆ ಚಂದಾಗಿರ್ರಿ. ಫ್ರೆಂಡ್ಸ್, ಇವರು ತುಮಕೂರವರು, ಬಟ್ ಸಾರಿ ದೇವಗಿರಿಯವರು.
ಹಾವೇರಿ ಹಾವೇರಿ ದೇವಗಿರಿ ದೇವಗಿರಿ.
ದೇವಗಿರಿ.
ಅವ್ರು ಏನೋ ಅವ್ರವ್ರ ಮನಿ ಪ್ರಾಬ್ಲಮ್ನಿಂದ ಹೊರಗೆ ಬಂದಿರ್ಬೋದು. ಪೀಸು ಎಲ್ಲ ಜಾಸ್ತಿ ಲೈನ್ ಎಲ್ಲ ಇದೇ ರೀತಿ ಇದ್ದರು. ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡೀವಿ. ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ತಲುಪುವವರೆಗೂ ಶೇರ್ ಮಾಡಿರಿ. ಯಾಕಂದ್ರೆ ಇವ್ರ ಮನೆಯವರು, ಇವ್ರ ಅಕ್ಕಾರಾಗಲಿ ತಂಗಿ ಆಗಲಿ, ಅವ್ರು ಬಂದು ಕರ್ಕೊಂಡು ಹೋಗ್ಲಿ ಅನ್ನೋ ನಮ್ಮ ಆಸೆ. ದಯವಿಟ್ಟು ಶೇರ್ ಮಾಡಿರಿ. ವಿಡಿಯೋ ಕಂಟಿನ್ಯೂ ನೋಡಿದರೆ ನಿಮ್ಗೆ ಗುರ್ತಾಗ್ತೈತಿ. ಅಂದ್ರೆ ಬುದ್ಧಿಮಾಂದ್ರ ಕಷ್ಟ ಎಷ್ಟೈತಂತೆ. ಯಾಕಪ್ಪ ಅವ್ರಿಗೆ ಗುರ್ತಾಗೋದಿಲ್ಲ, ಊಟ ಅನ್ನೋದು ಗುರ್ತಾಗೋದಿಲ್ಲ, ನೀರು ಅನ್ನೋದು ಗುರ್ತಾಗೋದಿಲ್ಲ, ಅಷ್ಟು ತ್ರಾಸ್ನಾಗ ಇರ್ತಾರೆ. ಅಂಥವ್ರ ಸೇವೆ ನಾವು ಮಾಡಾಕತ್ತೀವಿ.
ನಾವು ಏನು 2 ದಿನ ಏನು ತಿಲ್ಲಾರ ಅಡ್ಡಾಡಂಗಿಲ್ಲ, 1 ರೂಪಾಯಿ ಇಲ್ಲ ಅದಕ್ಕೆ.
ನೀವೆಲ್ಲರೂ ಕೂಡಿ ಎಲ್ಲರೂ ನನ್ನ ಬಿಡಿ ಸಪೋರ್ಟ್ ಮಾಡಿರಿ. ಇಂಥವ್ರು ಎಲ್ಲರೂ ಕೂಡಿ ಸೇವಾ ಮಾಡೋನು. ನಮಸ್ಕಾರ ಹೇಳ್ರಿ ಅವ್ರಿಗೆ. ಚಲೋ ಊಟ ಮಾಡಿ ನೀವು ಹೋಗಿರಿ. ಹಾಂ, ನಿಮ್ಗೆ ಹಂಗೇನಾರ ಬೇಕಂದ್ರೆ ನಾ ಫೋನ್ ನಂಬರ್ ಕೊಟ್ಟು ಹೋಗ್ತೀನಿ.
ಬಸ್ ಸ್ಟ್ಯಾಂಡ್ ಇರ್ತಲ್ಲ ಒಟ್ಟು.
ನಿಮ್ಗೆ ಏನಾರ ಬೇಕಂದ್ರೆ ನಮ್ಮ ಫೋನ್ ಯಾರ ಕಡೆಯಿಂದ ಫೋನ್ ಮಾಡಿಸಿ.
ನಮ್ಮ
ಹಾಂ,
ಯಾರು ಸಿಗ್ತಾರೆ ಈ ನಂಬರಿಗೆ ಫೋನ್ ಮಾಡ್ಕೊಡ್ರೆ ಕೊಟ್ಟ ಕೊಡ್ತಾರ.
ಹತ್ತು ಕೊಡ್ತಾರೆ. ಸ್ವಚ್ಛ ಇರು, ಕೈಕಾಲು ತೊಳ್ಕೊ, ಸ್ವಚ್ಛ ಇರು. ಯಾಕೆ ಮಂದಿ ನೀನು ನೋಡಿ ಓಡಿ ಹೋಗ್ಬಾರ್ದು, ಹೌದಲ್ಲ? ನೀವೇನು ಮಾಡ್ತೀರಿ, ಹಿಂಗೆ ಗಲೀಜಿದ್ಗಳನ್ನ ನಿಮ್ನ ಯಾರೂ ಮುಟ್ಟಿಸ್ಕೊಳ್ಳೋದಿಲ್ಲ. ಅದಕ್ಕೆ ಏನಂತಾರೆ, ಸ್ವಚ್ಛ ಇರ್ಬೇಕು, ಹೌದಲ್ಲ? Thanks ಕೊಡ್ಬೇಕು.
ನಾನು ಯಾರ್ದಾರ ನಂಬರ್ ಕೊಡು, ಯಾರ್ದಾರ ಫೋನ್ ಮಾಡಿ.
ಯಾಕೆ ಯಾಕೆ ಕಣ್ಣೀರಿದೆ?
ಏನು
ಹಾಂ, ಅನಿವಾರ್ಯ ಇರ್ತೈತೆ, ತಲೆ ಕೆಡ್ಸ್ಕೊಬಾರ್ದು. ದೇವ್ರದಾನ ಹನುಮಂತನ ಹೆಸರು ಇಟ್ಕೊಂಡು ಆರಾಮಿರು.
ನಮ್ಮ ಕಡೆ ಒಂದು ಏನು ತೊಗೋತೀರಿ ನಾವು 1 ರೂಪಾಯಿ ತಗೊಳೋದಿಲ್ಲ.
ನಿಂಗೆ ರೊಕ್ಕ ಕೊಡ್ತೈತಪ್ಪ, ರೊಕ್ಕದಿಲ್ಲ ಅನ್ನತ್ತಿಲ್ಲ. ಹಾಂ, ನೀ ಆರಾಮಿರ.
ಅದು ಒಂದು ಚೀಲ ಬಾಟ್ಲಿ ಮಾಡಿಕೊಟ್ರೆ 10 ರೂಪಾಯಿ ಕೊಡ್ತಾರೆ. 10 ರೂಪಾಯಿ, ಆ 10 ರೂಪಾಯಿ ನಾ ಎಷ್ಟು ಅಡ್ಡಾಡ್ತೀನಿ ಕುಡಿ ಎಲ್ಲ.
ಸೀರೆ ಗಿರೆ ಕೊಡೋದಿಲ್ಲಲ್ಲ?
ಅದು ಕೊಟ್ಟರು ನಾವು ಕುಡಿತೀವಿ. ಅದು ಒಂದು ನಾ ಇವತ್ತಿನ ಮಟ್ಟ ಇಲ್ಲ.
ತೋ
ಹಿಂಗೆ ನೀವು ಕುಡಿ ಅಂತೇಳಿ ಸದಾ ಹಿಂಗೆ ಕೊಟ್ಟರು ನಾವು ಕುಡಿಯೋದಿಲ್ಲ.
ಶಿಸ್ತಾಗಿ ಇಟ್ಕೋ, ಊಟ ಮಾಡ, ಆರಾಮ ಹೋಗು. ಯಾರಿಗಾರ ನಂಬರ್ ಒಂದು ಬರ್ಕೊಂಡು
ಅಲ್ಲ ಅಲ್ಲ ಕೊಡಂದ
ನಂಬರ್.
ನಿಂಗೆ ನಂಬರ್ ಕೊಟ್ಟು ಹೋಗ್ತೀನಿ. ನಿಂಗೆ ಹಂಗೆ ಏನಿದ್ರೆ ಫೋನ್ ಬ್ರದರ್.
ಸಾರ್ ಹಾಕ್ಲಿಲ್ಲ.
ಇಂಥವ್ರ ಸೇವಾ ಮಾಡಿರಿ ದಯವಿಟ್ಟು. ಯಾಕಂದ್ರೆ ಪಾಪ ಅವರು ಪರಿಸ್ಥಿತಿ ಅವ್ರಿಗೆ ಗುರುತು. ಇಂಥವ್ರ ಸೇವಾ ಮಾಡಿರಿ ಅಂತ ತಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.